Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ಏನು ಹೇಳ್ತೀನಿ ಅಂದರೆ, ನನ್ನ ಸೂಪರ್ ಆದಂತಹ ಏನು ಹೇಳೋದು ನಿಮಗೆ ಗೊತ್ತು. ಆ ಫ್ರೆಂಡ್ಸ್, ಮಾರ್ನಿಂಗ್ ರಂಗೋಲೆಲ್ಲ ಹಾಕಿ ಬಾಗಿಲೆಲ್ಲ ಕ್ಲೀನ್ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಈಗ ಬಂದು ನಿಮ್ಗೊಂದು ವಿಷಯದ ಬಗ್ಗೆ ಹೇಳ್ತೀನಿ. ಒಳ್ಳೆ ಯೂಸ್ಫುಲ್ ಆದಂತಹ ವಿಡಿಯೋನೇ ನೋಡಿ, ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಎಲ್ಲ ಕೆಲಸ ಮುಗೀತು. ಎಲ್ಲ ಮುಗ್ದಾದ್ಮೇಲೆ ನಮ್ಮ ಸೋಫಾ ಕವರ್ ಬಂದು ಬೇರೆ ಬದಲಾಯಿಸ್ಬಿಟ್ಟೆ. ಯಾಕಂದರೆ ಒಂದು ಅದು ತುಂಬ ಒಳಗಡೆ ಹೋಗ್ಬಿಟ್ಟಿತ್ತು. ಸರಿ, ಇದು ಮಾತ್ರ ಕುಷನ್ ಮಾತ್ರ ಬೇರೆ ಬದಲಾಯಿಸಿದೆ. ಈಗ ಆಗೋಯ್ತು, ಆಲ್ಮೋಸ್ಟ್ ಎಲ್ಲ ಲೆವೆನ್ ಟ್ವೆಂಟಿ ಆಗೋಯ್ತು. ಸರಿ ನೋಡಿ ಚೆನ್ನಾಗಿದೆಯಾ ಅಂತ. ಇಲ್ಲಿ ಶಿವ ಶಿವಾಜಿನಗರಲ್ಲಿ ತಗೊಂಡಿರ್ತಕ್ಕಂಥದ್ದು. ಇದು ಕುಷನ್ ಬಂದು ನಾವು ಆಗಾಗ ಬದಲಾಯಿಸ್ಕೋತಾ ಇರಬಹುದು, ಯಾವ್ದು ಬೇಕಾದರೂ ನಾವು ತಗೋತಾ ಇರಬಹುದು. ಈ ಥರ ನಾವು ಹುಡ್ ತಗೊಳ್ಳೋದ್ರಿಂದ, ಈ ಥರ ಸೋಫಾ ತಗೊಳ್ಳೋದ್ರಿಂದ ನಾವು ಕುಷನ್ ನಮ್ಗೆ ಇಷ್ಟ ಬಂದಂಗೆ ನಾವು ಚೇಂಜ್ ಮಾಡ್ತಾ ಇರಬಹುದು. ಬಟ್ ನನಗೆ ಗೊತ್ತಿರೋ ಪ್ರಕಾರ ಸೋಫಾ ಅಂದರೆ ಹುಡ್ದೇ ಒಳ್ಳೆ ಚೆನ್ನಾಗಿ ಬಾಳಿಕೆ ಬರೋದು. ನೆಕ್ಸ್ಟು ಎಲ್ಲ ಕೆಲಸ ಮುಗೀತು. ಮತ್ತು ವೈಬ್ರೇಟ್ ಮಿಷಿನಲ್ಲಿ ಇವತ್ತು ಮಾರ್ನಿಂಗ್ ನಿಂತ್ಕೊಳ್ಳೋದು, ನಾನು ಸರಿಯಾಗಿ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಮಾರ್ನಿಂಗ್ ನಿಂತ್ಕೊಳ್ಳೋಕ್ಕಾಗಿಲ್ಲ. ಸರಿ, ಸ್ನಾನ ಮಾಡೋಕ್ಕಿಂತ ಮುಂಚೆ ನಾವು ನಿಂತ್ಕೊಳ್ಳೋಣ ಅಂತ ನೋಡಿ ಫ್ರೆಂಡ್ಸ್, ಪೇಪರ್ ಇಡ್ತಾಯಿದ್ದೀನಿ. ಯಾವ ಥರ ವೈಬ್ರೇಟ್ ಆಗುತ್ತೆ ಅಂದರೆ ಸಖತ್ ವೈಬ್ರೇಟ್ ಆಗುತ್ತೆ, ನಮಗೆ ಅಷ್ಟೊಂದು ವೈಬ್ರೇಟ್ ಆಗುತ್ತೆ. ಬಟ್ ಏನಂದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಫ್ಯಾಟ್ ಬರ್ನ್ ಆಗುತ್ತೆ, ಒಂಥರ ಎನರ್ಜಿಯಾಗಿರುತ್ತೆ. ಸೂಪರಾಗಿದೆ ಇದು. ಈ ಥರ ವರ್ಕೌಟ್ ಮಾಡಿಬಿಟ್ಟು ಹೋಗಿ ಸ್ನಾನ ಮಾಡೋದ್ರಿಂದ ನಮಗೆ ತುಂಬ ಚೆನ್ನಾಗಿ ಫ್ರೆಶ್ನೆಸ್ ಸಿಗುತ್ತೆ. ಹೆಂಗೆ ಹೇಳೋದು, ಇದು ಟೂ ಗುಡ್. ಏನಂತ ಹೇಳೋದು ಅಂದರೆ, ಇದು ತುಂಬ ಚೆನ್ನಾಗಿ ವರ್ಕೌಟ್ ಮಾಡೋದು ಇಲ್ದಿರ ಚೆನ್ನಾಗಿ ನಿದ್ದೆ ಬರುತ್ತೆ. ನೀವು ರಾತ್ರಿ ಹೊತ್ತಲ್ಲಿ ನೀವು ಈ ಥರ ಮಾಡಿಬಿಟ್ಟು ಮಲ್ಕೊಳ್ಳೋದ್ರಿಂದ ಒಂದು ಫಿಫ್ಟೀನ್ ಮಿನಿಟ್ಸು ಸಖತ್ ನಿದ್ದೆ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಬಂದು ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಬಂದು ಫಾಸ್ಟ್ ಅಪ್ ಅಂತ. ಇದು ಬೇಗ ಸ್ಟಮಕ್ ಬಂದು ಬರ್ನ್ ಮಾಡುತ್ತೆ, ಕೊಲೆಸ್ಟ್ರಾಲ್ ಎಲ್ಲ ಬರ್ನ್ ಬರುತ್ತೆ ಮಾಡುತ್ತೆ. ಇದು ಬಂದು ಟ್ಯಾಬ್ಲೆಟ್ ಇರುತ್ತೆ. ಇದರಲ್ಲಿ ಬಂದು ಹದಿನೈದು ಟ್ಯಾಬ್ಲೆಟ್ ಕೊಟ್ಟಿರ್ತಾರೆ, ನೀವು ನೋಡಬಹುದು. ಇದು ಬಂದು ಮಾರ್ನಿಂಗ್ ಎದ್ದಿದ ತಕ್ಷಣ ತಣ್ಣೀರಲ್ಲಿ ಹಾಕ್ಕೊಂಡು ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟು ಒಂದು ತ್ರೀ ಮಿನಿಟ್ಸ್ ಬಿಟ್ಟು ನಾವು ಕುಡಿಯೋದ್ರಿಂದ ಆಗೋಗ್ಬಿಟ್ಟಿದೆ. ಇನ್ನು ಸ್ವಲ್ಪ ಇದೆ ಅಷ್ಟೇ. ಆರ್ಡ್ರ್ ಮಾಡಿದ್ದೀನಿ ನೆಕ್ಸ್ಟು ಡಬ್ಬಕ್ಕೆ. ತುಂಬ ಚೆನ್ನಾಗಿ ಎನರ್ಜಿಯಾಗೂ ಇರುತ್ತೆ. ನಮ್ಮ ಫ್ಯಾಟ್ ಬಂದು ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ ಈ ಟ್ಯಾಬ್ಲೆಟಲ್ಲಿ. ಬಟ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನೀವು ನೋಡ್ತಾ ಇರ್ಬೋದು, ನಾನು ಮ್ಯಾಂಗೋ ಫ್ಲೇವರಲ್ಲಿ ತೊಗೊಂಡಿದ್ದೀನಿ, ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಹಾಗೆ ಅಂಗಡಿಗೆ ಬಂದೆ, ತರಕಾರಿ ಎಲ್ಲ ತಗೊಂಡು ಅಡುಗೆ ಮಾಡೋದಕ್ಕೆ ಅಂತಲೇ ಬಂದಾಯಿತು. ನೆಕ್ಸ್ಟ್ ನಾನೊಂದು ಒಡವೆ ತೊಗೊಂಡಿದ್ದೀನಿ, ಅದು ನಾನು ನಿಮಗೆ ತೋರಿಸ್ತೀನಿ. ನೀವು ನೋಡ್ಬೋದು. ಈಗಂತೂ ಬೆಲೆ ಗಗನಕ್ಕೆ ಎಕ್ಕಾಯಿತು ಫ್ರೆಂಡ್ಸ್. ಒಂದು ಗ್ರಾಮ್ ಗೋಲ್ಡು ಹತ್ತು ಸಾವಿರ ರೂಪಾಯಿ ಆಗೋಯ್ತು. ಇದಕ್ಕೆ ಮೇಲೆ ಚಿನ್ನ ತೆಗಿಬೇಕು ಅಂದರೆ ಸ್ವಲ್ಪ ಕಷ್ಟನೇ, ಬರ್ಡನೇ ಜನಗಳಿಗೆ. ಆದಷ್ಟು ಫಸ್ಟೇ ಎಲ್ಲ ಸೇವಿಂಗ್ ಮಾಡಿ ಇಟ್ಕೊಂಡಿರ್ತಕ್ಕಂಥವ್ರಿಗೆ ಖುಷಿನೇ. ಬಟ್ ಈಗ ಒಡವೆಗಳು ತೆಗಿಬೇಕು ಅಂದರೆ ಕಷ್ಟ ಇದೆ. ಆದಷ್ಟು ಮನಿ ಸೇವಿಂಗ್ ಮಾಡೋದ್ರ ಕಡೆ ಗಮನ ಕೊಡಿ ಫ್ರೆಂಡ್ಸ್. ಓಕೆ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.